ಪಕ್ಷಕ್ಕೂ ಅವ್ರ ಹೇಳಿಕೆಗೆ ನಮ್ಮ ಪ ಪಕ್ಷಕ್ಕೂ ಏನು ಸಂಬಂಧ ಕಲ್ಪಿಸೋರು ನೀವು ಏನು ಮಾಡೋಕ್ಕಾಗಲ್ಲ. ಅವ್ರು ಬೇರೆ ಪಕ್ಷದಾಗಿದ್ದಾರೆ, ನಮ್ಮ ಪಕ್ಷ ಬೇರೆ. ಈಗ ಎಲ್ಲರೂ ಹೇಳೇ ಹೇಳ್ತಾರೆ ಹಂಗೆ, ಅದಕ್ಕೆಲ್ಲದಕ್ಕೂ ಸರ್ಕಾರ ಮಂತ್ರಿಗಳು ಉತ್ತರ ಕೊಡಲಿಕ್ಕೆ ಆಗಲ್ಲ. ಅದು ನಮ್ಮ ಸಂಬಂಧಪಟ್ಟ ಇಲ್ಲ. ನಮ್ಮ ಯಾರೋ ನಮ್ಮ ಶಾಸಕರು ಹೇಳಿದ್ರೆ ಅದ್ರ ಬಗ್ಗೆ ಏನಾರು ಹೇಳಲಿಕ್ಕೆ, ಅಥವಾ ನಮ್ಮ ಪಕ್ಷದವ್ರು ಯಾರು ಹೇಳಿದ್ರೆ ಹೇಳಲಿಕ್ಕೆ ಅವಕಾಶ.
ಇಲ್ಲ, ಈಗ ಗ್ಯಾರಂಟಿ ಇದೆ, ಗ್ಯಾರಂಟಿಯಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ ಅಂತ ಬಿಜೆಪಿ ಪದೇ ಪದೇ ಮತ್ತು ಹೊಸ ಸರ್ಕಾರದ ಮುಗಿದು ಹೋಗಿದೆ ಕಾಂಗ್ರೆಸ್.
ಅಪ್ಪ ಯಾರು ಹೇಳ್ತಾರೆ? ಎರಡು ಎರಡು ವರ್ಷದಿಂದ ಹೇಳ್ತಿದ್ದಾರೆ, ಇವತ್ತಿಲ್ಲ ರೀ, ಎರಡು ವರ್ಷದಿಂದ ಹೇಳ್ತಾರೆ, ಇನ್ನೂ ಮೂರು ವರ್ಷ ಹೇಳ್ತಾರೆ ಅವ್ರು. ಎರಡು ವರ್ಷ ಪ್ಲಸ್ ಮೂರು ವರ್ಷ. ನಾ ಇದನ್ನು ಒಂದು ವರ್ಷದಿಂದ ಹೇಳಿದ್ದೀನಿ, ನಮ್ದು ಲಾಸ್ಟ್ ಕೊನೆಯವರೆಗೂ ಸರ್ಕಾರ ಅವಧಿ ನಾಳೆ ಮುಗಿದಿದೆ ಅಂದ್ರೆ ಇವತ್ತಿನವರೆಗೂ ಅದನ್ನ ಹೇಳೋರು ಅವ್ರು. ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅದಕ್ಕೆ ಹಣ ಇಲ್ಲ ಅಂದ್ರೆ ಸ್ಟ್ಯಾಂಡರ್ಡ್ ಅದು ಫಾರ್ಮ್ಯಾಟ್, ಅದು ಫಾರ್ಮ್ಯಾಟ್ ಮಾಡಿರ್ತಾರೆ ಅವ್ರು, ಹಂಗೆ ಹೇಳ್ಕೊತ ಇರ್ತಾರೆ ದಿವಸ ಅದೇ. ಸೊ ಗ್ಯಾರಂಟಿಯಿಂದ ಅಭಿವೃದ್ಧಿ ಕೂಡ ಯಾವುದೂ ನಿಂತಿಲ್ಲ ಅಲ್ಲಿ. ಗ್ಯಾರಂಟಿ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಡೆವಲಪ್ಮೆಂಟ್ ಕೂಡ ಹಿಂದೇನು ಬೊಮ್ಮಾಯಿ ಸರ್ಕಾರದಾಗ ಏನು ಬಜೆಟ್ ಇತ್ತಲ್ಲ, ನೀವು ಕಂಪೇರ್ ಮಾಡಲ್ಲ, ನೀವು ಅವ್ರ ಬಜೆಟ್ ತೆಗೆದು ನೋಡ್ರಿ, ನಮ್ಮದು ಬಜೆಟ್ ಪುಸ್ತಕ ತೆಗೆದು ನೋಡಿ, ವೆಬ್ಸೈಟ್ನಾಗ ಸಿಗ್ತೈತೆ. ಅವ್ರು ಪಿ ಡಬ್ಲ್ಯೂಗೆ ಎಷ್ಟು ಕೊಟ್ಟಿದ್ರು ಬೊಮ್ಮಾಯಿ ಅವರು, ನೀರಾವರಿಗೆ ಎಷ್ಟು ಕೊಟ್ಟಿದ್ರು, ಆರ್ ಡಿ ಪಿ ಆರ್ಗೆ ಎಷ್ಟು ಕೊಟ್ಟಿದ್ರು, ಕಂಪೇರ್ ಮಾಡಿದ್ರೆ ನಿಮ್ಗೆ ಸಿಗ್ತೈತೆ. ಅಂದ್ರೆ ಗೊತ್ತಾಯ್ತೆ ಕಡಿಮೆ ಇದೆಯೋ ಹೆಚ್ಚಿದೆಯೋ ಅಂತ. ಸುಮಾರು ಹೇಳ್ತಾರಂತೆ, ನೀವು ಕ್ವಶನ್ ಮಾಡಿ, ನೀವು ಒಂದು ಸಲ ರಿಸರ್ಚ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ನೀವೇ ಪ್ರಶ್ನೆ ಕೇಳಿದ್ರೆ ಅವ್ರು ಸುಮ್ಮಾಗ್ತಾರೆ.
ಇಲ್ಲ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಇನ್ನೂ ಹಣ ಕೂಡ ಬಂದಿಲ್ಲ.
ನಾವೇನು ಹೇಳೋಣ?
ಸುಳ್ಳನ್ನ ಹೇಳ್ತಾ ಇದ್ದಾರೆ.
ಈಗ ಯಾವ ವಿಷಯದಾಗ ಯಾವ ವಿಷಯದಾಗ ಸುಳ್ಳು ಹೇಳಿದ್ರು ಚರ್ಚೆ ಆಗ್ಬೇಕಲ್ಲ, ಅದ ಚೇರ್ ಒಂದು ಹಾಕ್ಬನ್ನಿ.
ವಿಜಯೇಂದ್ರ ಹೇಳ್ತಾ ಇದ್ದಾರೆ.
ಯಾವ ವಿಷಯದಾಗ ಸುಳ್ಳು ಹೇಳಿದ್ರೆ ಚರ್ಚೆ ಆಗ್ಬೇಕ್ರಿ. ಹಂಗೆ ಹೇಳಿ
ಅಂದ್ರೆ ಕೇಂದ್ರದಿಂದ ಜಿ ಎಸ್ ಟಿ ಬರಬೇಕಾದಂತ ಹಣ ಬಂದಿದೆ, ಬಟ್ ಅದನ್ನ ಸುಳ್ಳು ಹೇಳಿ ಹೇಳಿ ಕೇಂದ್ರಕ್ಕೆ ಅಪಮಾನ, ಅಂದ್ರೆ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮ್ರು ಅಂತ ಆ ರೀತಿಯಾಗಿ ಅಂದ್ರೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ.
ನೋಡಿ, ಅದಕ್ಕೆ ಹೇಳಿದೆಲ್ಲ ನೀವು ಸ್ಟಡಿ ಮಾಡ್ಬೇಕಂತ. ಅದಕ್ಕೆ ಹೇಳಿದೆ ಅಂದ್ರೆ ನಾವು ಕೊಡೋದು ಎರಡು ಲಕ್ಷ ಕೋಟಿ, ನಮಗೆ ಬರೋದು ಐವತ್ತಾರ ಹೆಚ್ಚು ಕಮ್ಮಿ ಈ ರೇಂಜ್ನಾಗ ಕೊಡ್ತಾರೆ. ನಮ್ಮವ್ರ ಡಿಮಾಂಡ್ ಏನಂದ್ರೆ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಕೊಡಿ, ನಿಮ್ಮ ಕಾನೂನು ತಿದ್ದುಪಡಿ ಮಾಡಿ ಅಂತ ಹೋರಾಟ ಇದೆ ನಮ್ಮದು. ಈಗ ಮೂವತ್ತು ಸಾವಿರ ಕೊಟ್ಟಿದ್ದಾರೆ, ಅದ್ರ ಕೊಟ್ಟು ಕೊಟ್ಟಿವಿ ಅಂತ ಹೇಳ್ತಾರೆ. ಎರಡು ಲಕ್ಷ ಕೋಟಿದು ನಾವು ಡಿಮಾಂಡ್ ಮಾಡ್ತಾ ಇದ್ವಿ. ಅದೇನು ಫೈನಾನ್ಸ್ ಆಯೋಗದವ್ರದ್ದು ಏನೊಂದು ಕಾನೂನು ಇದೆಯಲ್ಲ, ಜನಸಂಖ್ಯೆ ಆಧಾರ ಮೇಲೆ ಕೊಡ್ತಾರೆ ಅವರು. ಯು ಪಿ ಬಿಹಾರದವ್ರಿಗೆ ಹೆಚ್ಚು ಕೊಡ್ತಾರೆ. ದುಡ್ಡು ನಮ್ಮದು. Highway, express highway, Yamuna Ganga express highway ಅವ್ರು ಮಾಡ್ತಿದ್ದಾರೆ. ಅದ್ರ ಡಿಮಾಂಡ್ ಇದೆ ಹೊರ್ತ. ಅದಕ್ಕೆ ನೀವು ಈ ಲಾಸ್ಟ್ ಟೈಮ್ ಮೂವತ್ತಾರು ಸಾವಿರ ಕೋಟಿ ಕೊಟ್ಟಿದ್ದಾರೆ ನಮಗೆ. ಕೊಟ್ಟಟ್ಟ ಅವ್ರು ಏನು ಕಾನೂನಲ್ಲಿದೆ ಅದು ಬಂದಿದೆ. ನಮ್ಮ ಡಿಮಾಂಡ್ ಏನಂದ್ರೆ ನಿಮ್ಮ ಕಾನೂನು ಚೇಂಜ್ ಮಾಡಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಒಂದು ಲಕ್ಷ ಕೋಟಿ ಆದರೆ ಕೊಡಿ ಅಂತ ನಮ್ಮ ಡಿಮಾಂಡ್. ಆ ಥರ ಡಿಮಾಂಡ್ ಇದೆ. ಈಗ ಅವ್ರು ಹೇಳ್ತಾರೆ ಹೌದು ಮೂವತ್ತಾರು ಸಾವಿರ ಕೋಟಿ ನಮ್ದು ಕಾ ಇದೇ ಲೆಕ್ಕ ಕೊಟ್ಟಿದ್ದೀವಿ, ಕರೆಕ್ಟು.
ನಾವು ನಮ್ಮ ತೆರಿಗೆ ದುಡ್ಡು ಯು ಪಿ ಬಿಹಾರದಾಗ ರಸ್ತೆ ಆಗ್ತದೆ, ಅಲ್ಲಿ ಏನೇನು ಡೆವಲಪ್ಮೆಂಟ್ ಮಾಡ್ತದೆ ನಮ್ಗೆ ಕೊಡಿ ಅಂತ ಡಿಮಾಂಡ್. ಅಷ್ಟು ಸಿಂಪಲ್ ಡಿಮಾಂಡ್ ಇದೆ.
ಈಗ ರಾಜ್ಯದಲ್ಲಿ ಪದೇ ಪದೇ ದಲಿತ ಸಿ ಎಂ ಚರ್ಚೆ ಆಗ್ತಾನೆ ಇದೆ. ಈ ಅವಧಿಯಲ್ಲಿ ಏನಾದ್ರು ಅವಕಾಶ
ಈಗೆಲ್ಲ ಬಂದಿಲ್ಲ, ಈಗ ನಾವು ಒಂದು ವರ್ಷದಿಂದ ಸ್ಟಾಪ್ ಇದ್ದಾರಲ್ಲ.
ಇಲ್ಲ, ಅವಾಗವಾಗ ಬರ್ತಾನೆ ಇದೆ, ಅವಕಾಶ ಸಿಗ್ಬೋದು ಅಲ್ಲ ಈ
ಇಲ್ಲ ಇಲ್ಲ, ಒಂದು ವರ್ಷದಿಂದ ಈಗ ದಲಿತ ಸಿ ಎಂ ಸ್ಟಾಪ್ ಆಗಿದೆ, ಫುಲ್ ಸ್ಟಾಪ್ ಆಗಿದೆ, ಅದೇನಿಲ್ಲ ಇಲ್ಲ. ಈಗ ಹೊಸ ಎಲೆಕ್ಷನ್ ಆದ್ಮೇಲೆ ನೋಡೋಣ, ಈಗ ಯಾಕೆ ಇಲ್ಲ ಇಲ್ಲ, ಈಗ ಅವಧಿಗೆ ನನ್ನ ಲೆಕ್ಕಲೆ ಇಲ್ಲ.
ಅದೇ ಈ ಅಲ್ಲ ಈ ಅವಧಿಯಲ್ಲಿ ನಾವು ಅವಕಾಶ ಸಿಗಲ್ಲ.
ಇಪ್ಪತ್ತೆಂಟರಲ್ಲಿ ಏನಾರ ಅದ್ರ ಬಗ್ಗೆ ಗಂಭೀರ ಚರ್ಚೆ ಮಾಡೋಣ.
ಈಗ ಉತ್ತರಾಖಂಡಲ್ಲಿ ಮತ್ತೊಂದು.